Kadaloora Kanmani ಓ
Kadaloora Kanmani ಚಿತ್ರ ಬಿಡುಗಡೆಗೆ ಸಿದ್ಧ. ರಾಮ್ ಪ್ರೊಡಕ್ಷನ್ ಅಡಿಯಲ್ಲಿ ನಿರ್ಮಾಣಗೊಂಡ ಕಡಲೂರ ಕಣ್ಮಣಿ ಕನ್ನಡ ಚಲನಚಿತ್ರವು ಬಿಡುಗಡೆಗೆ ಸಿದ್ಧವಾಗಿದೆ. ಇದರ ನಿರ್ಮಾಪಕರು ಕೋಳ ಶೈಲೇಶ್ ಆರ್ ಪೂಜಾರಿ, ಬಸವರಾಜ್ ಗಚ್ಚಿ ಮತ್ತು ಸಹ ನಿರ್ಮಾಪಕರಾದ ವಿನೋದ್ ರಾಮ್, ಹೊಳೆನರಸಿಪುರ್ ಮತ್ತು ಮಹೇಶ್ ಕುಮಾರ್ ಎಂ. ನಿರ್ಮಾಣದಲ್ಲಿ ಯುವ ಪ್ರತಿಭೆ ರಾಮ್ ಪ್ರಸಾದ್ ಹುಣಸೂರು ಅವರ ನಿರ್ದೇಶನದಲ್ಲಿ ಈ ಚಲನಚಿತ್ರ ಮೂಡಿಬಂದಿದೆ.
डांस का।
ಇನ್ನು ಈ ಚಿತ್ರದಲ್ಲಿ ಹೀರೋ ಆಗಿ ಶಿರಸಿ ಮೂಲದ ಅರ್ಜುನ್ ನಗರ್ಕರ್ ಎಂಟ್ರಿ ಕೊಟ್ಟಿದ್ದಾರೆ. ನಿಶಾ ಯಾಲಿನಿ ಈ ಸಿನಿಮಾದಲ್ಲಿ ಅಂಜು ಎಂಬ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರೀಕರಣವನ್ನು ಉಡುಪಿ, ಮಂಗಳೂರು, ಹೊನ್ನಾವರ್, ಮಂಕಿ, ಮುರುಡೇಶ್ವರ್ ಸುತ್ತಮುತ್ತ ರಮಣೀಯ ಸ್ಥಳಗಳಲ್ಲಿ ಚಿತ್ರೀಕರಿಸಿದ್ದಾರೆ. ಕಡಲೂರ ಕಣ್ಮಣಿ ಅಂದರೆ ವಜ್ರ ಎಂದು ಅರ್ಥ. ಚಿತ್ರಕಥೆ ಯುವ ಮನಸ್ಸುಗಳ ಪ್ರೀತಿ ಪ್ರೇಮದ ಮೇಲೆ ಸಾಗುತ್ತದೆ. ಸಿಟಿಯ ಹುಡುಗ ಕಡಲ ತೀರದ ಹುಡುಗಿಯ ಪ್ರೇಮ ಕಥೆಯೇ ಈ ಕಡಲೂರ ಕಣ್ಮಣಿ. ಈ ಸಿನಿಮಾದ ಕೊನೆಯ 20 ನಿಮಿಷ ಎಲ್ಲರ ಕಣ್ಣಲ್ಲೂ ನೀರು ತರಿಸುತ್ತದೆ. ಕಡಲೂರ ಕಣ್ಮಣಿ ಚಿತ್ರವನ್ನು ಡಿಎಸ್ಕೆ ಸಿನಿಮಾಸ್ ಸಂಸ್ಥೆಯ ಡಾಕ್ಟರ್ ಸುನೀಲ್ ಕುಮಾರ್ ಅವರು ವಿಶಾಲ ಕರ್ನಾಟಕಕ್ಕೆ ಹಂಚಿಕೆ ಮಾಡುತ್ತಿದ್ದಾರೆ.
ಹೋಗೋಣ, ಅಲ್ಲಿ ನಾನು ನಿನ್ನ ರಾಣಿ ತರ ನೋಡ್ಕೋತೀನಿ.